ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಯ್ತು. ಇನ್ಫ್ಯಾಕ್ಟ್ ನಾನು ಹುಟ್ಟಕ್ಕಿಂತ ಮುಂಚೆ ರಿಲೀಸ್ ಆಗಿದ್ದ ಸಿನಿಮಾ ಇದು. ಮತ್ತೆ ನಾನು ನೋಡಿದ್ದೆ, ಅಫ್ಕೋರ್ಸ್ ಉಪೇಂದ್ರ ಸರ್ದು ಎಲ್ಲ ಸಿನಿಮಾ ನೋಡಿದ್ದೆ. ಔಟ್ ಆಫ್ the world ಅಂತಾನೆ ಹೇಳ್ಬೋದು. ಈಗಿನ ಜನ್ರೇಷನ್ ಅಲ್ಲ, ಮೋಸ್ಟ್ಲಿ ಈಗ ಹುಟ್ಟಿರೋ ಮಗುಗ್ ತೋರಿಸಿದ್ರು ಅವ್ರು ಇನ್ನೊಂದು ಪರ್ಸ್ಪೆಕ್ಟಿವ್ ಹೇಳ್ತಾರೇನೋ ಆ ಥರ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದು ಈ ಫ್ಯಾಮಿಲಿ ಜೊತೆ. ನನಗೆ this is my family, extended family. So ಇವ್ರ ಜೊತೆ ಕುತ್ಕೊಂಡು ನೋಡಿದ್ದು ಖುಷಿ ಆಯ್ತು. ಅಂಡ್ ವರ್ಲ್ಡ್ ಅಲ್ಲೇ ಇರೋ ಒಂದು ಟಾಪ್ ಡೈರೆಕ್ಟರ್ಸ್ ಅಲ್ಲಿ ಕನ್ನಡದಿಂದ ನಮ್ಮ ಉಪ್ಪಿ ಸರ್ ಒಬ್ರು. ಸೊ ಅವ್ರ ಡೈರೆಕ್ಷನ್ ಅಫ್ಕೋರ್ಸ್ ಎಲ್ಲ ಜನ್ರೇಷನ್ಗೂ ರೀಚ್ ಆಗುತ್ತೆ. ಅಂಡ್ ಈ ಟೈಮಲ್ಲಿ ಮತ್ತೆ ರಿಲೀಸ್ ಆಗಿದ್ದು ಎಲ್ರಿಗೂ ಬೇಕಿತ್ತು. ಸೊ you I ಅಲ್ಲಿ ಡೆಫಿನೆಟ್ಲಿ ಟೂ ತೌಸಂಡ್ ಫಿಫ್ಟಿಯಲ್ಲಿ ಏನಿರುತ್ತೆ ಅಂತ ಈಗ ನೋಡ್ಬೇಕು ಅಂತ ಕಾಯ್ತಾ ಇದೀವಿ ಸರ್. ಯಾಕಂದ್ರೆ ಈಗ ನೋಡಿದ್ರೆ ಇನ್ನಷ್ಟು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಓಪನ್ ಆಗುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. And congratulations the whole team. ಖುಷಿ ಆಯ್ತು ನೋಡಿ. And definitely Priyanka mama talk, she's so overwhelmed. ಅಂದ್ರೆ ಹೇಳ್ತಾ ಇದ್ರು ಅವ್ರು ಫಸ್ಟ್ ಟೈಮ್ ಉಪ್ಪಿ ಸರ್ನ ನೋಡಿದ್ದು ಆ ಹೇರ್ ಸ್ಟೈಲ್ ಅಲ್ಲಿ ಅಂತ. ಸೊ ಅವ್ರು ಅದ್ರ ಬಗ್ಗೆ ಇವಾಗ ಮಾತಾಡ್ತಾರೆ.
ನೀವು ಮಾತಾಡಿ.
ಹ್ಞೂ, ಮಾತಾಡಾಯ್ತು ನಾವೆಲ್ಲ.
ಯಾ, ಎಲ್ರಿಗೂ ನಮಸ್ಕಾರ. ನಾನು ತುಂಬಾ ಇಮೋಷನಲ್ ಆಗಿದ್ದೀನಿ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, because ನನಗೆ ಒಂದು ಪರ್ಸನಲ್ ಕನೆಕ್ಟ್ ಇದೆ ಮೂವಿ ಜೊತೆ. ನಾನು ಉಪೇಂದ್ರ ಅವ್ರ ಜೊತೆ ಫಸ್ಟ್ ಮೂವಿ ಸೈನ್ ಮಾಡಿದಾಗ ಪ್ರೊಡ್ಯೂಸರ್ಸು ಅವ್ರ ಆಕ್ಟಿಂಗ್ ನೋಡ್ಬೇಕು ಅಂತ ನನಗೆ ಈ ಚಿತ್ರನ ತೋರಿಸಿದ್ರು. I was blown away ನಿಜವಾಗ್ಲೂ.
ಈ ಚಿತ್ರ ನೋಡಿ ನಾನು ಲವ್ ಮಾಡಿದಳ ಅಂದ್ರೆ ಎಂಥ ಇದಿರ್ಬೇಕು.
ಈ ಚಿತ್ರ, ಓಕೆ ಫೈನ್. <laughs> ಯಾ, ಸೊ ತುಂಬಾ ಮೆಮರೀಸ್ ಇದೆ. ಬಟ್ ಆಗ ನೋಡಿರೋದಕ್ಕೆ I think ನಾನು ಟೂ ತೌಸಂಡ್ ಆಗಸ್ಟ್ ಅಲ್ಲಿ ಚಿತ್ರ ನೋಡಿದ್ದೀನಿ. It's September two thousand twenty four. ಅದೇ ಪ್ಯಾಷನ್, ಅದೇ ಎಕ್ಸೈಟ್ಮೆಂಟ್, ಅದೇ ಒಂದು ಫೀಲಿಂಗ್ಸ್ ಹುಟ್ಟುತ್ತೆ ನೋಡಿ. I am not saying this because you know I am you know his wife, but you know as a film lover ತುಂಬಾನೇ ಇನ್ಸ್ಪೈರಿಂಗ್ ಇದು. ಆ್ಯಂಡ್ ಪ್ರತಿ ಸತಿ ನೋಡಿದಾಗ ತುಂಬಾ ಆ, ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ಹಾಗೇ ಇದೆ ಸ್ಟೋರಿ, ಹಾಗೇ ಇದೆ movie. I am so glad re release ಆಗಿದೆ. ಸೊ ಈ ಜನರೇಷನ್ಗೆ ಈ ಮೂವಿ ನೋಡೋಕ್ಕೆ ಒಂದು ಅವಕಾಶ ಸಿಗ್ತಿದೆ. Very excited about that, very happy about that. First time ನಮ್ಮ ಮಕ್ಕಳು ನೋಡಿದ್ದಾರೆ ಇವತ್ತು movie on the big screen. ಅವ್ರು they're all overwhelmed and so so happy. Thank you. ಎಲ್ಲರೂ ತುಂಬ ಪ್ರೀತಿಸ್ತಾ ಇದ್ದೀರಾ. I heard that ತುಂಬ ಚೆನ್ನಾಗಿ ಹೋಗ್ತಿದೆ ಎಲ್ಲ ಥಿಯೇಟರ್ಸ್ ಅಲ್ಲಿ, ತುಂಬ ಜನ ನೋಡ್ತಿದ್ದಾರೆ. ಖಂಡಿತ ಎಲ್ಲರೂ ಈ ಮೂವಿ ನೋಡಬೇಕು. ಇದರಲ್ಲಿ ತುಂಬ ಲೈಫ್ ಲೆಸನ್ಸ್ ಇದೆ. And I love to see Uppi in that passionate zone. So you ಐಗೆ ಕೂಡ ನಾವು ಕಾಯ್ತಾ ಇದ್ದೀವಿ. ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಕೇಳ್ತಾರೆ ನಮ್ಮ ಲವ್ ಸ್ಟೋರಿ ಹೇಗೆ ಸ್ಟಾರ್ಟ್ ಆಯಿತು. ಈ ಮೂವಿ ನೋಡಿ ಅರ್ಥ ಆಯ್ತಾ ಯಾಕೆ ಲವ್ ಮಾಡಿದೆ ಅಂತ.